ಇಲ್ಲಿ ನೋಡಿ, ನಾನು ಒಂದು ಸೂಡಾಗಷ್ಟು, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಸೂಡ್ ಅಂತ ಕರಿತೀವಿ, ಕೆಲವೊಬ್ರು ಇದನ್ನು ಕಟ್ ಅಂತ ಕರಿತಿರ್ತಾರೆ. ಒಂದು ಕಟ್ಟಾಗಷ್ಟು ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ ಮತ್ತು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಆದಷ್ಟು ಎಳೆ ಸಬ್ಬಸಿಗೆ ಸೊಪ್ಪನ್ನು ತೊಗೊರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಮತ್ತು ಈಗ ಬೇಸಿಗೆಗಿಂತ ಮಳೆಗಾಲದಲ್ಲಿ ಎಲ್ಲ ರೀತಿ ಸೊಪ್ಪುಗಳು ತುಂಬಾ ಚೆನ್ನಾಗಿ ಸಿಗ್ತವೆ. ಅದಕ್ಕೆ ಈ ಸೊಪ್ಪನ್ನು ಈಗ ಸಣ್ಣದಾಗಿ ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊರಿ ಸೊಪ್ಪನ್ನು. ಅಕ್ಕಿ ರೊಟ್ಟಿ ಅಂತೂ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಮಾಡ್ಕೊಂಡಿರ್ತೀರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಬ್ಬಸಿಗೆ ಸೊಪ್ಪಿನ ಕಡುಬನ್ನು ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನಾನು ಸಬ್ಬಸಿಗೆ ಸೊಪ್ಪಿನ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಆದಷ್ಟು ಅದಕ್ಕೇ ಎಳೆ ಸೊಪ್ಪು ಇರ್ಬೇಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದಂತೂ ಜವಾರಿ ಸಬ್ಬಸಿಗೆ ಸೊಪ್ಪು ಅದ್ರಿ, ಇದ್ರದ್ದು ವಾಸನೆನೂ ತುಂಬಾ ಇರ್ತದೆ, ತುಂಬ ಟೇಸ್ಟೂ ಚೆನ್ನಾಗಿರ್ತದೆ ರೀ. ಮತ್ತು ಇದು ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಸಬ್ಬಸಿಗೆ ಸೊಪ್ಪು ರೀ. ಮತ್ತು ನೀವು ಕೇಳಬೇಡ್ರಿ, ಹಂಗಿತ್ತಂದ್ರೆ ನಮ್ಮ ಹೊಲ ಇಲ್ಲ ನಾವೆಲ್ಲಿ ತರೋದು ಅಂತ ಈ ರೀತಿ ಕೇಳಬೇಡ್ರಿ. ಸೊ ನಾವು ಹೊಲದಲ್ಲಿದ್ದೇ ಇತ್ತಂತ ಹೇಳಿ ಇದು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಅದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೀ ನಾನು ಇದನ್ನು. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಎರಡು ಬಟ್ಲಾಗಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಆದಷ್ಟು ಅಡುಗೆಯಲ್ಲಿ ಮೆಂತ್ಯ ಕಾಳಿನ ಪೌಡ್ರನ್ನು ಉಪಯೋಗಿಸ್ರಿ, ಹೆಲ್ತಿಗೂ ಒಳ್ಳೆಯದು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ರಿ. ಇಲ್ಲಿ ನೋಡಿರಿ, ಜೋಳದ ಹಿಟ್ಟು ನಿಮ್ಮ ಜಿಗಿ ಇತ್ತಂದ್ರೆ ಏನು ಮಾಡಿರಿ, ನೀವು ಇದನ್ನು ಹಾಗೇ ತಣ್ಣೀರಲ್ಲೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋರಿ. ಇಲ್ಲ ನಮ್ಮ ಸ್ವಲ್ಪ ಜೋಳದ ಹಿಟ್ಟು ಜಿಗಿ ಕಡಿಮೆ ಅದಂದ್ರೆ ಒಂದು ಅರ್ಧ ಬಟ್ಲಾಗಷ್ಟು ಜಿಗಿ ಅಂದ್ರೆ ಕುದಿ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸ್ರಿ. ಈ ಜೋಳದ ಹಿಟ್ಟು ಜಿಗಿ ತುಂಬಾ ಜಾಸ್ತಿ ಅದ್ರಿ. ಅದಕ್ಕೆ ನಾನು ಈಗ ತಣ್ಣೀರಲ್ಲೇ ಈಗ ರೊಟ್ಟಿಗೆ ಹೆಂಗೆ ಕಲಸ್ಕೋತೀವಲ್ಲ ಆ ರೀತಿ ಗಟ್ಟಿ ಅಲ್ಲ, ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನೀವು ಎಷ್ಟು ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ತಿರಲಿ ಅವಾಗ ಏನಾಗ್ತಾವೆ ರೀ, ಕಡುಬು ಅಷ್ಟೇ ಸಾಫ್ಟಾಗಿ ಬರ್ತಾವೆ. ಹಿಟ್ಟನ್ನು ಗಟ್ಟಿ ಕಲಸ್ರೆ ಅವನು ಕಡುಬು ಗಟ್ಟಿ ಬರ್ತಾವೆ ರೀ. ನೋಡಿ, ಹಿಟ್ಟನ್ನು ನಿಮಗೆ ನೋಡ್ರೇ ಗೊತ್ತಾಗತ್ತೆ, ಇದು ರೊಟ್ಟಿಗಿಂತನೂ ತುಂಬಾ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೊಂಡೀನಿ. ಜಿಗಿ ಇಲ್ಲಂದ್ರೆ ಅಷ್ಟೇ ನೀವು ಸ್ವಲ್ಪ ಜಿಗಿಯನ್ನು ಹಾಕೋರಿ, ಒಂದು ಅರ್ಧ ಬಟ್ ಸಣ್ಣ ಬಟ್ಲೆ ಒಂದು ಅರ್ಧ ಬಟ್ಲಾಗಷ್ಟು ಹಾಕೋರಿ. ಈ ಹಿಟ್ಟಂತೂ ರೆಡಿ ಆಗ್ಯದ ರೀ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿರಿ, ಅತಿ ಇಷ್ಟಿಷ್ಟೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸಣ್ಣ ಸಣ್ಣ ಕಡುಬುಗಳನ್ನ ನೋಡಿ ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ಎಷ್ಟು ಸಣ್ಣ ಇರ್ತದಲ್ಲ ಅಷ್ಟು ಬೇಗನೆ ಏನಾಗ್ತದೆ ರೀ, ಇದು ಸ್ಟೀಮ್ ಆಗ್ತದೆ. ಮತ್ತು ತಿನ್ನಾಕೂ ಸಣ್ಣ ಇದ್ದಷ್ಟೇ ಟೇಸ್ಟ್ ಚೆನ್ನಾಗಿರ್ತದೆ ರೀ. ಭಾಳ ದಪ್ಪ ದಪ್ಪ ದಿಪ್ಪ ದಿಪ್ಪ ಮಾಡ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ ರೀ, ಭಾಳ ಹಿಟ್ಟು ಹಿಟ್ಟಗತ್ಲೆ ಹತ್ತದ. ನೋಡಿ, ಇಷ್ಟಿಷ್ಟೇ ಸಣ್ಣ ಮಾಡಿರಿ ಎಷ್ಟು ಚೆನ್ನಾಗತ್ತವ ನೋಡಿರಿ. ನೋಡಿ, ಈ ರೀತಿ ಮಾಡ್ಕೋಬೇಕು ನೋಡಿರಿ. ಎರಡನ್ನು ಇನ್ನೊಂದೆರಡು ಇನ್ನೊಂದು ಸ್ವಲ್ಪನೂ ಮಾಡಿ ತೋರಿಸ್ತೀನಿ ನೋಡಿರಿ.
ನೋಡಿ, ಇಷ್ಟಿಷ್ಟನ್ನೇ ಮಾಡಿರಿ. ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಏನಾದರೂ ಕಿಚನ್ದಾಗ ಒಂದೊಂದ್ಸಲ ನಾವು ಬ್ಯಾಡ ಅಂದಾಗೂ ಅವ್ರು ಮಾಡ್ತಿರ್ತಾರಲ್ಲ, ಅವ್ರಿಗೂ ಏನು ಮಾಡಿರಿ ಈ ರೀತಿ ಮಾಡಿ ತೋರಿಸಿ ಅವ್ರಿಗೂ ಸ್ವಲ್ಪ ಸ್ವಲ್ಪ ಮಾಡಕ್ಕೆ ಹಚ್ಚಿರಿ. ಅವಾಗ ಅವ್ರಿಗೂ ಇಂಟ್ರೆಸ್ಟ್ ಬರ್ತದೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದನ್ನು ಮಾಡಿ ಈ ರೀತಿ ಮಾಡ್ಬೇಕು ನೋಡಿರಿ. ಈಗ ಒಮ್ಮೆಲೆ ಇನ್ನೊಂದು ಸ್ವಲ್ಪನ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಏನು ಫಸ್ಟ್ ಇಷ್ಟು ಸ್ವಲ್ಪ ಹಿಟ್ಟಿಂದ ಈ ರೀತಿ ರೆಡಿ ಮಾಡ್ಕೊಂಡೀನಿ ರೀ. ಇನ್ನೂ ಹಿಟ್ಟನ್ನು ಉಳ್ದದ್ರಿ. ಇದನ್ನು ಫಸ್ಟ್ ಬ್ಯಾಚನ್ನು ಅಂದ್ರೆ ಫಸ್ಟ್ ಇದು ಏನು ಮಾಡ್ಕೊಂಡಿರ್ತೀವಲ್ಲ ಇದನ್ನು ಹಾಕ್ಬೇಕು ರೀ. ಆಮೇಲೆ ಹಂಗನ ಅವು ಸ್ಟೀಮ್ ಆದಮೇಲೆ ಈ ರೀತಿ ಮತ್ತೆ ಮತ್ತೆ ಮಾಡಿ ಎಷ್ಟು ಎಷ್ಟು ಸಲ ಆಗ್ತದಲ್ಲ ಅಷ್ಟು ಸಲ ಹಾಕಬೇಕು. ನಾನು ನಿಮಗನ್ನು ತೋರಿಸ್ತೀನಿ. ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ಕಡಾಯದಲ್ಲಿ ನೀರನ್ನು ಇಟ್ಕೊಂಡಿನಿ ಮತ್ತು ಚಾಣಿನೂ ಇಟ್ಟೀನಿ ನೋಡಿರಿ. ನೀವು ಫಸ್ಟ್ ಚಾಣಿ ಮೇಲೆ ಈ ರೀತಿ ಸಬ್ಬಸಿಗೆ ಸೊಪ್ಪನ್ನು ನೋಡಿ ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡ್ಬೇಕು ರೀ ಅದನ್ನು. ಕೆಲವರು ಸಬ್ಬಸಿಗೆ ಸೊಪ್ಪನ್ನು ಹಿಟ್ಟಿನಲ್ಲಿನೇ ಕಲಸ್ಬಿಟ್ಟು ಕಡುಬನ್ನು ಮಾಡ್ತಾರೆ. ಆಮೇಲೆ ಅದನ್ನು ಡೈರೆಕ್ಟ್ ನೀರಾಗನು ಕುದಿಸ್ತಾರೆ, ಅದೊಂಥರ ಇರ್ತದೆ. ಇಲ್ಲಿ ನೋಡಿ ನಮ್ಮ ಮನೆ ಕಡೆ ಅಂದ್ರೆ ಸಾರಿ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂಥೇಳಿ ಆ ರೀತಿ ತೋರಿಸ್ತದೆ ನೋಡಿ. ಈ ರೀತಿ ಆ ಕಡುಬನ್ನು ಹಾಕೋಬೇಕು ನೋಡಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿರ್ತೀವಲ್ಲ ಆ ರೀತಿ ಏನು ಅಂಟೋದೂ ಇಲ್ಲ ಅವು. ನೋಡಿ, ಈ ರೀತಿ ಇದನ್ನು ತೆಳುವಾಗಿ ಏನು ಮಾಡ್ಕೋಬೇಕ್ರಿ, ಹಾಕೋಬೇಕ್ರಿ ಅವು ಕಡುಬು. ಇಲ್ಲಿ ನೋಡಿ ಸ್ವಲ್ಪ ಮಿಕ್ಸಿಯಲ್ಲಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ಫ್ರೆಶ್ ಆಗಿ. ಈ ಶೇಂಗಾ ಚಟ್ನಿ ಪುಡಿ ಇರ್ತದಲ್ರಿ ಅದನ್ನು, ಅದು ಒಳ್ಳಾಗ ಮಾಡಿದ್ದೇನಿರ್ತದೆ ಸ್ವಲ್ಪ ದಪ್ಪ ಇರ್ತದೆ ಮತ್ತು ಭಾಳ ಉಂಡೆ ಉಂಡೆ ಇರ್ತದೆ. ಅದು ನೀಟಾಗಿ ಇದ್ರ ಮೇಲೆ ಕೋಟ್ ಆಗಲ್ಲ ರೀ. ಅದಕ್ಕೆ ಸ್ವಲ್ಪ ಸಣ್ಣದಿದ್ದು ಮಿಕ್ಸಿಯಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ರೀ. ಮತ್ತು ಒಂದು ಸ ಮೇಲೆ ಇನ್ನೊಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಈ ರೀತಿ, ಇಲ್ಲ ನಿಮ್ಗೆ ಖಾರ ಇಷ್ಟ ಅಂದ್ರೆ ನೀವು ಶೇಂಗಾ ಚಟ್ನಿ ಕಡಿಮೆ ಜಾಸ್ತಿ ನೋಡಿ ಹಾಕೋರಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಸ್ಟೀಮ್ ಮಾಡೋದ್ರಿ ಒಂದು ಐದು ನಿಮಿಷ. ನೋಡಿ ಐದು ನಿಮಿಷ ಆದಮೇಲೆ ನೋಡಿರಿ ಅವೆಲ್ಲನೂ ಏನಾಗಿರ್ತಾವೆ ಸ್ಟೀಮ್ ಆಗಿ ಕಡುಬು ಕುದಿರ್ತಾವೆ ರೀ. ಸೇಮ್ ಮತ್ತೇನು ಮಾಡ್ಬೇಕು ರೀ ನೋಡಿರಿ, ಈ ರೀತಿ ಕಡುಬು ಆಮೇಲೆ ಶೇಂಗಾ ಚಟ್ನಿ ಮತ್ತು ಸಬ್ಬಸಿಗೆ ಸೊಪ್ಪನ್ನು ಈ ರೀತಿ ನಾನು ನಿಮಗೆ ಎರಡು ಸಲನೇ ಅಷ್ಟೇ ಮಾಡಿ ತೋರಿಸಿದ್ದೀನಿ. ಈಗ ಉಳಿದಿರೋ ಹಿಟ್ಟನ್ನು ಇನ್ನೊಂದು ಸೆಟ್ ಆಗ್ತದೆ ರೀ, ಅದನ್ನು ಇದೇ ರೀತಿಯೇ ಮಾಡ್ಕೋತೀನಿ ರೀ ನಾನು. ನೋಡಿ ಈ ರೀತಿ ಕಡುಬು ಹಾಕೊಳ್ಳೋದು, ಅದ್ರ ಮೇಲೆ ಶೇಂಗಾ ಚಟ್ನಿ ಪೌಡ್ರ್ ಹಾಕೊಳ್ಳೋದ್ರಿ, ಆಮೇಲೆ ಮತ್ತು ಸಬ್ಬಸಿಗೆ ಸೊಪ್ಪನ್ನು ಹಾಕೋದು. ಒಟ್ಟು ಶೇಂಗಾ ಚಟ್ನಿ ಖಾರ ನೋಡಿರಿ ನಿಮ್ಗೆ ಎಷ್ಟು ಬೇಕು ಎಷ್ಟು ಇಷ್ಟನೋ ಆ ರೀತಿ ಹಾಕೋರಿ. ನಮಗಂತೂ ಸ್ವಲ್ಪ ಖಾರ ಇಷ್ಟ ಆಗ್ತೈತಿ ಇದು ಈ ರೀತಿ ಕಡುಬಿನಲ್ಲಿ, ಅದಕ್ಕೆ ನಾ ಸ್ವಲ್ಪ ಶೇಂಗಾ ಚಟ್ನಿ ಪೌಡ್ರ್ ಜಾಸ್ತಿನೇ ಹಾಕೀನಿ ರೀ. ನೋಡಿ ಇನ್ನೊಂದು ಬ್ಯಾಚನ್ನು ಹಾಕಿದ ಮೇಲೇ ಈ ರೀತಿ ನೋಡಿ ಎಲ್ಲನೂ ಹಿಟ್ಟು ಖಾಲಿ ಆಗ್ಯದ್ರಿ. ಈಗ ಇಷ್ಟು ನೋಡಿರಿ ಕಡುಬನ್ನು ಎಲ್ಲ ನೀಟಾಗಿ ಸ್ಟೀಮ್ ಆಗ್ಯಾವ್ರಿ. ಈಗೆಲ್ಲ ಕಡುಬು ಕುದ್ದ. ಇಲ್ಲಿ ನಾನು ಒಂದು ಗಡ್ಡಿ ಬೆಳ್ಳುಳ್ಳಿ ಒಂದು ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತವೆ. ಒಬ್ಬರು ಹಸಿ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಹಂಗಾನೆ ಕಲಸ್ಬಿಟ್ಟನೆ ಸರ್ವ್ ಮಾಡ್ತಾರೆ. ನಾನೇನು ಮಾಡ್ತೀನಿ, ಸ್ವಲ್ಪ ಈ ರೀತಿ ಬೆಳ್ಳುಳ್ಳಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಇನ್ನೊಂದು ಸ್ವಲ್ಪ ಈ ರೀತಿ ನೋಡಿರಿ ಇನ್ನೊಂದು ಸ ಒಂದು ಎರಡು ಸ್ಪೂನ್ ಆಗಷ್ಟು ಅಷ್ಟೇ ಎಣ್ಣೆ ಹಾಕ್ಕೊಂಡು ಮತ್ತು ಇದನ್ನು ಮುಚ್ಚಿ ಇನ್ನೊಂದು ಎರಡು ನಿಮಿಷ ಸ್ಟೀಮ್ ಮಾಡ್ಕೋತೀನಿ ರೀ. ಆ ಬೆಳ್ಳುಳ್ಳಿನ ಸ್ವಲ್ಪ ಸ್ಟೀಮ್ ಆದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಒಬ್ಬರಿಗೆ ಹಸಿದು ಇಷ್ಟ ಆಗಲ್ಲ, ಇಲ್ಲ ನಿಮ್ಗೆ ಹಸಿದು ಇಷ್ಟ ಅಂದ್ರೆ ನೀವು ಹಾಗೇನೆ ಹಸಿದನ್ನು ಹಾಕಿ ಎಣ್ಣೆ ಹಾಕಿ ಕಲಸ್ಬಿಟ್ಟು ಸರ್ವ್ ಮಾಡ್ಬೋದು. ನಾನು ಎರಡು ನಿಮಿಷ ಆಗಷ್ಟೆ ಮತ್ತು ನೋಡಿರಿ ಸ್ಟೀಮ್ ಮಾಡ್ಕೊಂಡಿನಿ. ಕಡುಬೆಲ್ಲನೂ ಚೆನ್ನಾಗಿ ಕುದ್ದವು ನೋಡಿ.
ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಪ್ಲೇಟಿಗೆ ಹಾಕೊಳ್ಳೋಣ. ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕದ ಕಡೆ ಶ್ರಾವಣ ಸೋಮವಾರ ರೊಟ್ಟಿ ಮಾಡೋದಿಲ್ಲ ರೀ, ಅಥವಾ ರೊಟ್ಟಿ ತಟ್ಟೋದಿಲ್ಲ. ಈ ರೀತಿ ಬ್ಯಾಳೆನ ಕಡುಬು ಅಥವಾ ಸಬ್ಬಸಿಗೆ ಸೊಪ್ಪಿನ ಕಡುಬು ಮಾಡೋದನ್ನೇ ಜಾಸ್ತಿ ರೀ. ನೋಡಿ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಟೇಸ್ಟಿಯಾಗಿ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣತ್ತವ ನೋಡ್ರಿ. ಮತ್ತು ಇವನ್ನ ಆದಷ್ಟು ಬಿಸಿ ಬಿಸಿ ತಿನ್ಬೇಕು ರೀ. ಬಿಸಿ ಬಿಸಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದನ್ನು. ಇಲ್ಲ ನೋಡಿ, ನಾನು ನಂಗೆ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿ ಇಷ್ಟ ಅಂತೇಳಿ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿನೂ ಹಾಕ್ಕೊಂಡೀನಿ. ಶೇಂಗಾ ಚಟ್ನಿ ಪೌಡ್ರು ಏನು ಅಂತ ಪರಿ ಏನು ಖಾರ ಇಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ. ಇಲ್ಲಾಂದ್ರೆ ನೀವು ಬಿಸಿ ಬಿಸಿ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡ್ಬಿಟ್ಟು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ನೋಡ್ರೇ ತಿನ್ಬೇಕು ಅನ್ಸಕತ್ತದ ಬಿಸಿ ಬಿಸಿನೇ ನೋಡಿ. ಇನ್ನು ಅಥವಾ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ. ಈ ರೀತಿ ನೀವು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನಿರಿ, ನಡೀತದೆ. ಇಲ್ಲ ನಮ್ಗೆ ಎಣ್ಣೆ ಬೆಳ್ಳುಳ್ಳಿ ಅಷ್ಟೇ ಸಾಕಂದ್ರೆ ಅದೇ ರೀತಿಯೇ ನೀವು ತಿನ್ಬೋದು. ನೋಡಿ ನಾನು ನಿಮಗೆ ಕಡುಬು ನೋಡಿರಿ ಎಷ್ಟು ಸಣ್ಣ ಇರ್ತಾವಲ್ಲ, ಎಷ್ಟು ಚೆನ್ನಾಗಿ ನೋಡಿರಿ ಕುದ್ದಿರ್ತಾವೆ, ತೋರಿಸ್ತೀನಿ ನೋಡಿ. ಬೇಗನೆ ಏನಾಗಿರ್ತಾವೆ, ಸ್ಟೀಮ್ ಆಗಿಬಿಟ್ಟಿರ್ತಾವೆ ರೀ. ನೋಡಿ ಎಷ್ಟು ಚೆನ್ನಾಗಿ ಕುದ್ದಾವೆ ನೋಡಿ. ಇನ್ನೊಂದನ್ನು ತೋರಿಸ್ತೀನಿ ನೋಡಿರಿ. ಮತ್ತು ಎಷ್ಟು ಹಿಟ್ಟು ಮೆತ್ತ ಕಲಿಸ್ತೀವಲ್ಲ ಅಷ್ಟು ಕಡುಬ ಸಾಫ್ಟಾಗಿರ್ತಾವೆ ನೋಡಿರಿ. ಎಷ್ಟು ಸಾಫ್ಟಾಗ್ಯಾವ ನೋಡಿರಿ. ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಬ್ಬಸಿಗೆ. ಇಲ್ಲ ಮಕ್ಕಳಿಗೆ ಅಂದ್ರೆ ನೀವು ಏನು ಮಾಡಿರಿ ನೋಡಿ, ಈ ರೀತಿ ಫೋರ್ಕ್ ಅನ್ಕೊಡ್ರಿ ಮತ್ತು ಸ್ವಲ್ಪ ಸಾಸ್ ಅನ್ಕೊಡ್ರಿ. ಫೋರ್ಕ್ ಈ ರೀತಿ ಸಾಸ್ ಜೊತೆನೂ ಡಿಪ್ ಮಾಡ್ಕೊಂಡು ಈ ಸಬ್ಬಸಿಗೆ ಸೊಪ್ಪು ಕಡುಬನ್ನು ತಿನ್ಬೋದು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಬ್ಬಸಿಗೆ ಸೊಪ್ಪಿನ ಕಡುಬಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಈ ಶ್ರಾವಣದಲ್ಲಿ ಅಂತೂ ಈ ಸಬ್ಬಸಿಗೆ ಸೊಪ್ಪಿನ ಕಡುಬ ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.